Hi friends, welcome back to my channel Lakshmi Puneeth lifestyle. Friends ಎಲ್ಲ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಹಾಗೆ ನಾನಿಲ್ಲಿ ಫಸ್ಟು ನಾನು ಮಾರ್ನಿಂಗು ಯೋಗದಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ಕಪಿಸ.
ಇದು ಚಕ್ರಾಸನ. ಸೊ ಈ ಚಕ್ರಾಸನ ಮಾಡೋದ್ರಿಂದ ನಮ್ಮ ಒಂದು ಕಾಲುಗಳಿಗೆ ಸ್ಟ್ರೆಂತ್ ಸಿಗುತ್ತೆ, ಆಮೇಲೆ ಬೆಲ್ಲಿ ಫ್ಯಾಟು ಕೂಡ ಕಮ್ಮಿ ಆಗುತ್ತೆ, ಹಾಗೆಯೇ ವೆಯ್ಟ್ ಲಾಸ್ ಕೂಡ ಆಗುತ್ತೆ. ಸೊ ಇದನ್ನು ಮಾಡುವಾಗ ನಾವು ಹುಷಾರಾಗಿ ನಾವು ಸ್ವಲ್ಪ ಸ್ವಲ್ಪನೇ ಕಲ್ತ್ಕೊಂಡು ಮಾಡಬೇಕಾಗುತ್ತೆ. ಹಾಗೆ ನಾನು ಟಿಫನಿಗೆ ಶಾವಿಗೆ ಉಪ್ಪಿಟ್ಟನ್ನ ಮಾಡ್ಕೊಂಡಿದ್ದೆ. ಯಾಕೆಂದರೆ ಮಾರ್ನಿಂಗ್ ಆದಷ್ಟು ನಾವು ರೈಸ್ ಐಟಮ್ ಬಿಟ್ಟು ಬೇರೆ ಒಂದು ವಿತೌಟ್ ರೈಸ್ ಥರ ತಿಂಡಿ ತಿಂದರೆ ತುಂಬಾ ಒಳ್ಳೆಯದು. ಹಾಗೆಯೇ ವೆಯ್ಟ್ ಲಾಸ್ ಕೂಡ ಬೇಗನೆ ಆಗ್ತೀವಿ. ಸೊ ಸಂಜೆ ಮಳೆ ಬರ್ತಾಯಿತ್ತು ನಮ್ಮ ಕಡೆ. ಸೊ ನಿಮಗೆಲ್ಲರ ಕಡೆಯೂ ಮಳೆ ಬಂದಿದೆ ನಿಮ್ಮೂರುಗಳಲ್ಲೂ ಅಂತ ಅಂದ್ಕೊಂಡಿದ್ದೀನಿ. ಸೊ ತುಂಬಾ ಜೋರಾಗಿ ಬಂತು ಮಳೆ. ಮಳೆಯಲ್ಲಿ ಫಸ್ಟ್ ಮಳೆಯಲ್ಲಿ ನೆನೆಯೋದಂದರೆ ತುಂಬಾ ಖುಷಿ ಕೊಡುತ್ತೆ. ಸೊ ನನ್ನ ಮಗಳು ನೋಡಿ ಡ್ಯಾನ್ಸ್ ಮಾಡ್ತಿದ್ದಾಳೆ ಮಳೆಯಲ್ಲಿ. ಹಾಗೆ ನಾನು ಕೂಡ ಅಷ್ಟೇ, ನಾವು ಚಿಕ್ಕವರಿದ್ದಾಗ ಈ ರೀತಿ ಮಳೆಯಲ್ಲೆಲ್ಲ ನೆನೀತಿದ್ದಿದ್ದು. ಸೊ ಏನೋ ಒಂದು ನನಗೂ ಮಳೇಲಿ ನೆನಿಬೇಕು, ಅದೊಂದು ಡ್ಯಾನ್ಸ್ ಮಾಡಬೇಕು ಅದರಲ್ಲಿ ಅಂತ ಅಂದ್ಕೊಂಡು ನಾನು ಈ ವಿಡಿಯೋನ ಶೂಟ್ ಮಾಡಿದ್ದೀನಿ. ಮಗಳು ಮಾಡಿದ್ದು. ಸೊ ಮಳೆಯಲ್ಲಿ ನೆಂದಾದಮೇಲೆ <laughs> ಗೊತ್ತಾಗುತ್ತೆ ಎಷ್ಟು ತಣ್ಣಗಾಗುತ್ತೆ ಅಂತ. ಸೊ ಹಾಗೆಯೇ ನಾನಿಲ್ಲಿ ಚಿಕನ್ ಗ್ರೇವಿನ ಮಾಡ್ಕೊತಿದ್ದೀನಿ. ಸಖತ್ತಾಗಿತ್ತು ಫ್ರೆಂಡ್ಸ್ ಚಿಕನ್ ಗ್ರೇವಿ ಅಂತೂ. ನೀವು ಹೋಟ್ಲಿಗೆ ಹೋಗಿ ಸುಮ್ಮನೆ ದುಡ್ಡು ವೇಸ್ಟ್ ಮಾಡೋ ಬದಲು ಮನೆಯಲ್ಲೇ ನಾವು ಮನೆ ಮಂದಿಗೆ ಆರಾಮಾಗಿ ಮಾಡ್ಕೊಬೋದು. ಸೊ ಅದಕ್ಕೆ ಫಸ್ಟು ನಾವು ಈರುಳ್ಳಿ, ಟೊಮೊಟೊ, ಶುಂಠಿ, ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಬಟ್ ನಾನಿಲ್ಲಿ ಹಾಗೆಯೇ ತೋರಿಸಿದ್ದೀನಿ ಅಷ್ಟೇ. ಹಾಗೆಯೇ ಅದಕ್ಕೆ ಚಕ್ಕೆ ಲವಂಗ ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಸ್ವಲ್ಪ ಕಾಯಿನ ಹಾಕ್ಕೊಂಡು ಹಾಗೆಯೇ ಒಗ್ಗರಣೆಗೆ ಎಣ್ಣೆ ಹಾಕಿಬಿಟ್ಟು ಈರುಳ್ಳಿ ಟೊಮೊಟೊನ ಒಗ್ಗರಣೆ ಹಾಕಿ ಹಾಗೆಯೇ ಚಿಕನ್ನ ಹಾಕ್ಕೊಂಡಿದ್ದೀನಿ. ಆ ಚಿಕನ್ನ ಹಾಕಿದ ಮೇಲೆ ನಾವು ಏನು ರುಬ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಕೊಬೇಕು. ಸೊ ಅದು ಹಾಕ್ಕೊಂಡಾದಮೇಲೆ ಅದಕ್ಕೆ ಖಾರದ ಪುಡಿ ಮತ್ತು ಧನಿಯಾ ಪುಡಿನ ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನಿಜವಾಗ್ಲೂ ನಂಬಲ್ಲ, ನಾವು ರೆಸ್ಟೋರೆಂಟಲ್ಲಿ ತಿಂದಂಗೆ ಆಗುತ್ತೆ, ಅಂದರೆ ಹೋಟೆಲಲ್ಲಿ ತಿಂದಂಗೆ ಆಗುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಒಂದು ಸರಿ ನೀವು ಟ್ರೈ ಮಾಡಿ ಇದನ್ನು, ನೀವೇ ಪದೇ ಪದೇ ಮಾಡ್ಕೊಂಡು ತಿಂತೀರಾ, ಅಷ್ಟು ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಚೆನ್ನಾಗಿ ಬೇಯಲಿ. ಅಂದಮೇಲೆ ಚಿಕನ್ನ ಒಗ್ಗರಣೆ ಹಾಕ್ತೀವಲ್ಲ, ಸೊ ಆವಾಗಲೇ ಸ್ವಲ್ಪ ಚೆನ್ನಾಗಿ ನೀರೆಲ್ಲ ಬಿಟ್ಕೊಂಡಂಗೆ ಬೇಯಿಸ್ಕೊಬೇಕು. ಸೊ ಈಗ ಇದಕ್ಕೆ ನಾನು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ, ಗ್ರೇವಿ ತಿಕ್ನೆಸ್ ಬರೋದಕ್ಕೋಸ್ಕರ. ಮತ್ತು ಚಿಕನ್ನು ಕೂಡ ಬೇಯಬೇಕು, ಅದಕ್ಕೋಸ್ಕರ ನೀರು ಹಾಕ್ಕೊಂಡಿದ್ದೀನಿ. ಒಂದು ಲೋಟ, 1ರಿಂದ 1.5 ಲೋಟ ನೀರು ಹಾಕ್ಕೊಂಡ್ರೆ ಸಾಕು. ಹಾಗೆ ಅದಕ್ಕೆ ಸ್ವಲ್ಪ ಗರಂ ಮಸಾಲ ಮತ್ತು ಸ್ವಲ್ಪ ಚಿಕನ್ ಮಸಾಲಾನೂ ಹಾಕ್ಕೊಂಡಿದ್ದೀನಿ. ಹಾಗೆಯೇ ನೆಕ್ಸ್ಟು ಈಗ ನಾನು ಲಾಸ್ಟಿಗೆ ಕಸೂರಿ ಮೇಥಿನ ನಾನು ಕೈಯಲ್ಲಿ ಉಜ್ಜಿಬಿಟ್ಟು ಹಾಗೇ ಹಾಕಿದ್ದೀನಿ. ಹಾಗೆಯೇ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ದೀನಿ ಮತ್ತು ಟೇಸ್ಟಿಗೆ ತಕ್ಕಷ್ಟು ಉಪ್ಪು. ಸೊ ಗೀ ರೈಸ್ ಕೂಡ ಮಾಡ್ಕೊಂಡಿದ್ದೆ, ಸಖತ್ತಾಗಿ ಆಗಿತ್ತು ಗೀ ರೈಸ್ ಕೂಡ. ಸಿಂಪಲ್ಲಾಗಿ ನಾವೇ ಮನೇಲಿ ಸುಮ್ಮನೆ ದುಡ್ಡು ಹೋಟ್ಲಿಗೆ ಹೋಗಿ ಖರ್ಚು ಮಾಡೋ ಬದಲು ಮನೇಲೇ ಈ ರೀತಿ ಮಾಡ್ಕೊಂಡು ತಿಂದರೆ ನಾವು 2 ಹೊತ್ತು 3 ಹೊತ್ತು ತಿನ್ಬೋದು. ಹಾಗೆಯೇ ಆರೋಗ್ಯನೂ ಹಾಳಾಗೋದನ್ನು ತಪ್ಪಿಸ್ಬೋದು, ಮನೇಲಿ ದುಡ್ಡು ಕೂಡ ಸೇವ್ ಆಗುತ್ತೆ. ಸೊ ಎಲ್ಲರೂ ತಿನ್ಬೋದು ಮನೆಯಲ್ಲೇ ನಾವು ಈ ರೀತಿ ಮಾಡ್ಕೊಳೋದ್ರಿಂದ. ಮತ್ತು ಟೇಸ್ಟಿ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಮತ್ತು ಯಾರಾದ್ರು ಮನೆಗೆ ಗೆಸ್ಟ್ ಬಂದಾಗ ನಾವು ಮಾಡ್ಬೋದು ಆರಾಮಾಗಿ. ತರಿಸೋ ಬದಲು ಇಲ್ಲ ಏನು ಮಾಡಬೇಕು ಅನ್ನೋ ಯೋಚನೆ ಮಾಡೋ ಬದಲು ಗೆಸ್ಟು ಸಡನ್ನಾಗಿ ಬಂದಾಗ ನೀವು ಇದಾದಷ್ಟು ಬೇಗನೆ ಮಾಡುವಂಥ ಒಂದು ಸಿಂಪಲ್ ರೆಸಿಪಿ, ಟೇಸ್ಟ್ ಕೂಡ ಆಸಮಾಗಿರುತ್ತೆ. ಸೊ ನಾನಿಲ್ಲಿ ಇದನ್ನು ಗೀ ರೈಸು ಮತ್ತು ಚಿಕನ್ ಗ್ರೇವಿನ ಮಾಡ್ಕೊಂಡಿದ್ದೆ ನೋಡಿ, ತುಂಬಾ ಚೆನ್ನಾಗಾಗಿತ್ತು. ಹಾಗೆ ಚೆನ್ನಾಗಿ ಕೂಡ ಬೆಂದಿತ್ತು. ಸೊ ನನಗೆ ತುಂಬ ಇಷ್ಟವಾಗುವಂಥ ಕೆಲಸ ಅಂದರೆ ಅದು ಸ್ಯಾರಿ ಕುಚ್ಚಾಕೋದು. ಯಾಕೆಂದರೆ ನನಗೆ ಸುಮ್ಮನೆ ಕುತ್ಕೊಂಡಿರೋಕೆ ಇಷ್ಟ ಆಗಲ್ಲ. ನಾವು ದುಡಿಯುವಾಗ ದುಡಿಬೇಕು, ಅದು 1 ರೂಪಾಯಿ ಆಗಲಿ ನನಗೆ 10 ರೂಪಾಯಿ ಆಗಲಿ, ಸೊ ನಾನೂ ದುಡಿಬೇಕು ಅನ್ನೋ ಒಂದು ಇದಿರುತ್ತೆ ನನಗೆ. ಏನಾದರೂ ಮಾಡಬೇಕು. ನಾವು ಈ ರೀತಿ ಬ್ಯುಸಿಯಾಗಿದ್ದಾಗ ನಾವು ಬೇರೆ ಕಡೆ ತಲೆ ಕೆಡ್ಸ್ಕೊಳೋದಾಗಲಿ ಅದೆಲ್ಲ ಇರೋದಿಲ್ಲ. ಯಾಕೆಂದರೆ ಈ ಕೆಲಸದಲ್ಲಿ ನಾವು ಕಾನ್ಸಂಟ್ರೇಷನ್ ಮಾಡುವಾಗ ನಮಗೆ ಇಲ್ಲಿ ನಾವೇನು ಮಾಡಬೇಕು ಏನು ಮಾಡ್ತಿದ್ದೀವಿ ಅನ್ನೋದಿರುತ್ತೆ, ಬೇರೆ ಯೋಚನೆ ಇರೋದಿಲ್ಲ. ಹಾಗೆಯೇ ಒಂದು ನಮ್ಮ ಒಂದು ಖರ್ಚಿಗೆ ದುಡ್ಡು ಸ್ವಲ್ಪನೂ ಮೇಂಟೈನ್ ಅಂದರೆ ಸ್ವಲ್ಪ ದುಡ್ಡನ್ನ ನಾವು ಕೂಡಿಡ್ಬೋದು. ಹಾಗೆಯೇ ಬೇರೆಯವ್ರ ಮೇಲೆ ಡಿಪೆಂಡ್ ಆಗಂಗಿಲ್ಲ. ನಾವು ಕಲ್ತಿದ್ದ ಕೆಲಸ ನಿಜವಾಗ್ಲೂ ನಮಗೆಲ್ಲೂ ಕೈ ಬಿಡಲ್ಲ. ನಾವೆಲ್ಲರೂ ಹೋಗಿ ದುಡ್ಕೊಂಡು ತಿಂತೀವಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಕೂಡ ಹುಟ್ಟುತ್ತೆ. ಹಾಗೆಯೇ ಬೇಗ ಈ ಒಂದು ಕೆಲಸ ಮಾಡ್ಕೊಳೋದ್ರಿಂದ ನಾವು ಮನೆ ಕೆಲಸ ಎಲ್ಲ ಮಾಡ್ಕೊಂಬಿಡ್ಬೋದು ಬೇಗ. ಸೊ ಇವೆಲ್ಲ ಮಾಡ್ಕೊಳೋದ್ರಿಂದ ಫ್ರೆಂಡ್ಸ್ ನಿಜವಾಗ್ಲೂ ನಾವು ಕೂಡ ರಿಲೀಫ್ ಆಗ್ತೀವಿ, ಮೈಂಡ್ ರಿಲೀಫ್ ಆಗುತ್ತೆ. ಮನೆಯಲ್ಲೂ ಕೂಡ ಜಗಳಗಳು ಕೂಡ ಕಮ್ಮಿ ಆಗುತ್ತೆ. ಯಾಕೆಂತಂದರೆ ನಾವು ಸುಮ್ಮನೆ ಕೂತಿದ್ರೇ ಮನೆಯಲ್ಲಿ ಅಯ್ಯೋ ಅದಾಗಿಲ್ಲ ಇದಾಗಿಲ್ಲ ಅದು ಬೇಕು ಇದು ಬೇಕು ಅನ್ನೋದು ಜಗಳ ಸ್ಟಾರ್ಟ್ ಆಗಿಬಿಡುತ್ತೆ ಮನೆಯಲ್ಲಿ. ಸೊ ನಾವು ಇವೆಲ್ಲ ಮಾಡೋದ್ರಿಂದ ನಿಜವಾಗ್ಲೂ ನಮ್ಮ ಟೆನ್ಷನ್ ಅನ್ನೋದು ಕಳೆಯುತ್ತೆ. ಹಾಗೆಯೇ ನಾವು ಕೂಡ ಸ್ವಲ್ಪ ಇನ್ಕಮ್ ಅನ್ನೋದು ಅರ್ನಿಂಗ್ ಮಾಡ್ಬೋದು. ಹಾಗೆಯೇ ಒಂದು ಕೆಲಸ ಅಂತ ಕಲಿತಾಗ ನಾವು ಎಲ್ಲೇ ಹೋದರೂ ದುಡ್ಕೊಂಡು ತಿಂತೀವಿ ಅನ್ನೋ ಒಂದು ಕೆಪಾಸಿಟಿ ಕೂಡ ಬೆಳೆಯುತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ನನ್ನ ಒಂದು ವ್ಲಾಗು. ಸೊ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you. ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್.